ಓಂ ಗಂ ಗಣಪತಯೇ ನಮಃ. ಇದರಲ್ಲಿ ಸೊಂಡಿಲು ಯಾವಾಗಲೂ ವಕ್ರವಾಗಿ ತಿರುಗಿಸ್ಕೊಂಡೇ ಇರುತ್ತೆ, ವಕ್ರವಾಗಿ ಹೀಗೆ ತಿರುಗಿಸ್ಕೊಂಡಿರುತ್ತೆ. ಒಂದು ಸತಿ ಬಲಕ್ಕೆ, ಒಂದು ಸತಿ ಎಡಕ್ಕೆ, ಎಡಮುರಿ ಬಲಮುರಿ ಅಂತ ಹೇಳ್ತೀವಿ. ವಕ್ರವಾದ ತುಂಡ ಸೊಂಡಿಲು ಎಂಬುದು ಅವನ ನಾಮಗಳಲ್ಲಿ ಮುಖ್ಯವಾಗಿರತಕ್ಕಂಥ ನಾಮ ವಕ್ರತುಂಡ ಅನ್ನತಕ್ಕಂಥ ಒಂದು ನಾಮ. ಸೊಂಡಲಿನ ತುದಿಯಲ್ಲಿ ಒಂದು ಲಡ್ಡು, ಅದನ್ನು ಮೋದಕ ಅಂತ ಅನ್ನೋದೊಂದು ಹಿಡ್ಕೊಂಡಿದ್ದಾರೆ. ಮೋದಕ ಇರುತ್ತೆ. ಅವನ್ನು ಭಜಿಸ್ತಕ್ಕಂಥವರಿಗೆ ಸಿಹಿವೇ ಕೊಡ್ತಾನೆ. ಅಂದರೆ ಲಡ್ಡು ಕೊಡ್ತಾನೆ ಅಂತಲ್ಲ, ಜೀವನವೇ ಸಿಹಿ ಮಾಡ್ತಾನೆ. ದೊಡ್ಡ ದೊಡ್ಡ ಕಿವಿಗಳು, ದೊಡ್ಡ ಮರದಗಲಾಗ ಇರ್ತವೆ ಒಂದೊಂದು ಕಿರೀಟ, ಇವುಗಳು ಆ ತಲೆಗೆ ಒಂದು ಕಲಾತ್ಮಕವಾದ ಸೌಂದರ್ಯವನ್ನು ನೀಡ್ತಾ ಇದೆ. ಇದೊಂದು ಅದೊಂದು ಒಂದು ಕಲಾತ್ಮಕವಾಗಿ ವರ್ಣನೆ ಮಾಡೋಕ್ಕಾಗಲ್ಲ. ಇನ್ನೊಂದು ಆಕರ್ಷಕ ಅಂಶವೆಂದರೆ ಒಂದು ಮುರಿದಿರುವ ದಂತ. ಗಣಪತಿ ಏಕದಂತನು. ಗಣಪತಿ ಮೂರ್ತಿಯಲ್ಲಿ ತಲೆಯ ನಂತರ ಗಮನ ಸೆಳೀತಕ್ಕಂಥದ್ದು ಇನ್ನೊಂದು ಅಂಗವೆಂದರೆ ಅವನ ಹೊಟ್ಟೆ. ಅಳತೆಗೆ ಮೀರದ ದಪ್ಪವುಳ್ಳ ಈ ಹೊಟ್ಟೆಯ ಸುತ್ತಲೂ ಹಾವೊಂದನ್ನು ಅವನು ಕಟ್ಕೊಂಡಿದ್ದಾನೆ. ಈ ಹಾವಿನ ತಲೆ ಹಾಗೂ ಬಾಲವು ನಾಭಿ ಸ್ಥಾನದಲ್ಲಿ ಗಂಟು ಹಾಕ್ಕೊಂಡಿವೆ. ಇದನ್ನು ಗಂಟು ಹಾಕ್ಕೊಂಡ್ಬಿಟ್ಟಿದ್ದೇನೆ. ಹಾವಿನ ತಲೆಯ ಮೇಲೆ ಇರತಕ್ಕಂಥ ಮಣಿಯ ಅವನ ಹೊಟ್ಟೆಗೆ ಹೊಸ ಸೌಂದರ್ಯವನ್ನು ಉಂಟು ಮಾಡ್ತಾ ಇದೆ. ಅಲ್ಲಿ ಹೊಟ್ಟೆಗೆ ಹೀಗೆ ನಡುಕು ಹೀಗಿದೆ, ಅಲ್ಲಿ ಒಂದು ಮಣಿ ಇದೆ. ಅಂದರೆ ಅಲಂಕಾರಪ್ರಾಯವಾಗಿ ಆ ಮಣಿ ಇಟ್ಟಂಗಿದೆ. ನಂತರ ನಮ್ಮ ಗಮನ ಸೆಳೀತಕ್ಕಂಥ ಅಂಶವೆಂದರೆ ಅವನ ನಾಲ್ಕು ಕೈಗಳು. ಮೇಲಿನ ಎರಡು ಕೈಗಳಲ್ಲಿ ಪಾಶ ಅಂಕುಶ, ಕೆಳಗಿನ ಎರಡು ಕೈಗಳಲ್ಲಿ ಮೋದಕದ ಪಾತ್ರೆ, ಬಲಗೈಯಲ್ಲಿ ಅಭಯ ಮುದ್ರೆ ಅಥವಾ ಮುರಿದ ದಂತವಾಗಲಿ ಇರ್ತದೆ. ಒಂದೊಂದು ಬೇರೆ ಬೇರೆ ಗಣಪತಿಯಲ್ಲಿ ಸ್ವಲ್ಪ ವ್ಯತ್ಯಾಸವಾಗಿರುತ್ತೆ. ಇಷ್ಟೊಂದು ಸ್ಥೂಲಕಾಯನಾದ ಈ ಮೂರ್ತಿಯು ಕಾಲುಗಳು ಮಾತ್ರ ಗಿಡ್ಡಾಗಿವೆ, ತುಂಬ ಸಣ್ಣಕ್ಕಿದೆ. ಕಾಲುಗಳನ್ನು ಮಡಚಿಕೊಂಡು ಕುಳಿತಿರ್ತಕ್ಕಂಥ ಅವನ ರೂಪವು ಹಾಸ್ಯವನ್ನು ಉಂಟು ಮಾಡುವ ವಿಕೃತ ರೂಪವಾಗಿ ಕಾಣ್ತದೆ. ನೋಡಿದ ಕೂಡಲೇ ಹಾಸ್ಯ ರೂಪವಾಗಿ ಕಾಣಿಸುತ್ತೆ. ಆದ್ದರಿಂದ ಅವನಿಗೆ ವಿಕಟನೆಂಬ ಹೆಸರು ಕೂಡ ಇದೆ. ವಿಕಟಾಯ ನಮಃ. ಎಲ್ಲಕ್ಕಿಂತ ವಿಚಿತ್ರವೆಂದರೆ ಅವನ ಮುಂದೆ ಇವನು ವಾಹನವಾದ ಚಿಕ್ಕ ಇಲಿಯೊಂದಿದೆ, ತುಂಬ ಚಿಕ್ಕದು. ಇವನು ತನ್ನ ಮೈಗೆಲ್ಲ ಕೆಂಪು ಗಂಧವನ್ನು ಬಳಿದುಕೊಂಡಿರ್ತಾನೆ.
ಕೆಂಪು ಹೂಗಳಿಂದ ಗಣಪತಿಗೆ ಬಹಳ ಇಷ್ಟ. ಕೆಂಪು ಹೂಗಳಂದರೆ ತುಂಬ ಇಷ್ಟ. ಇದು ನಮಗೆ ಸಾಧಾರಣವಾಗಿ ಕಾಣುವ ಗಣಪತಿಯ ವರ್ಣನೆ. ಇದು ಮಾಮೂಲಾಗಿ ಒಂದು ವರ್ಣನೆ. ಇಂತಹ ರೂಪವರ್ಣನೆಗಳು ಹೆಚ್ಚಾಗಿ ಕಂಡುಬರುವುದು ಪುರಾಣಗಳಲ್ಲಿ. ಹಾಗೆಂದ ಮಾತ್ರಕ್ಕೆ ವೇದ ಪ್ರಮಾಣವಿಲ್ಲವೆಂದು ಭಾವಿಸಬಾರದು. ಕೆಲವರು ಪುರಾಣಗಳು ಅಂದ್ಕೂಡಲೇ ವೇದ ಪ್ರಮಾಣ ಇಲ್ಲ ಅನ್ನೋ ರೀತಿಯಲ್ಲಿ ಕೆಲವರು ಮಾತಾಡ್ತಿರ್ತಾರೆ. ಪೂರ್ಣವಾಗಿ ಪುರಾಣ ಶ್ರವಣ ಮಾಡಿದ ಮೇಲೆ ವೇದ ಪ್ರಮಾಣ ತುಂಬ ಅದರೊಳಗಿದೆ. ಅದನ್ನು ಪುರಾಣ ಪೂರ್ತಿ ಓದಿರಲ್ಲ, ಅದಕ್ಕೇ ಅದನ್ನು ಬರೀಬೇಕು ಪುರಾಣ, ಆಗಲೇ ಅರ್ಥವಾಗುತ್ತೆ. ವೇದಗಳಲ್ಲಿ ದೇವತೆಗಳ ಸ್ಥೂಲ ರೂಪದ ವರ್ಣನೆಗಳು ಅಲ್ಲಲ್ಲಿ ಕಂಡುಬರ್ತಾ ಇರ್ತವೆ. ಆದರೂ ಸಹ ವೇದಗಳಲ್ಲಿ ಉಕ್ತವಾಗಿರ್ತಕ್ಕಂಥ ದೇವತೆಗಳು ಮಂತ್ರಸ್ವರೂಪಿಗಳು, ಅಂದರೆ ಅವರನ್ನು ಪ್ರತಿಪಾದಿಸುವ ಮಂತ್ರಗಳೇ ಅವರ ಮುಖ್ಯವಾದ ಒಂದು ಸ್ವರೂಪ. ಇನ್ನು ವೈಜ್ಞಾನಿಕವಾಗಿ ನಾವು ಹೇಳುವುದಾದರೆ ದೇವತೆಗಳು ವಾಸ್ತವದಲ್ಲಿ ಮಂತ್ರಸ್ವರೂಪಿಗಳು ಎಂದು ಪ್ರತಿಪಾದಿಸುವ ಈ ಸಿದ್ಧಾಂತವು ಒಂದು ನಮಗೆ ನೋಡೋಕ್ಕೆ ಮೇಲ್ನೋಟಕ್ಕೆ ಅಷ್ಟು ವೈಜ್ಞಾನಿಕವಾಗಿ ಕಾಣಿಸೋದಿಲ್ಲ, ನಮಗೆ ಅನ್ಸ್ ಅಷ್ಟು ಬೇಗ ಅಂದ್ಕೊಂಡು ಕೂಡಲೇ ಕಾಣಿಸೋದಿಲ್ಲ. ಆದರೆ ನಾವು ನಿಜವಾಗೂ ಆಳವಾಗಿ ರಿಸರ್ಚ್ ಮಾಡಿ ಪರಿಶೀಲಿಸಿದರೆ ಆ ಇದೇ ನಿಜವಾಗಿರ್ತಕ್ಕಂಥ ವೈಜ್ಞಾನಿಕ ಸತ್ಯ ಅನ್ನೋದು ಗೊತ್ತಾಗ್ತದೆ. ನಾವು ಸ್ವಲ್ಪ ಪರಿಶ್ ಪರಿಶೀಲನೆ ಮಾಡೋಕ್ಕೆ ನಾವು ಹೊರಟಿದ್ದೀವಿ. ನಾವು ಹೊರಡೋಣವ, ಮಾಡೋಣವ. ಒಂದು ಕುದುರೆಯನ್ನು ನೋಡಿದಾಗ ನಮಗೆ ಕುದುರೆ ಎಂಬ ಪದವು ಮನಸ್ಸಿನಲ್ಲಿ ಮೂಡ್ತದೆ. ಕುದುರೆ ನೋಡಲು ಬೇಕಾಗಿಲ್ಲ, ಅಂದರೆ ಕುದುರೆಯ ಆಕಾರವನ್ನು ಮನಸ್ಸಿನಲ್ಲಿ ಭಾವಿಸಿಕೊಂಡ್ರೆ ಸಾಕು, ಕುದುರೆ ಎಂಬ ಶಬ್ದವು ಜ್ಞಾಪಕಕ್ಕೆ ಬರ್ತದೆ. ಕುದುರೆ ಅಂದ್ಕೊಂಡ್ರೆ ಕುದುರೆ ಆಕಾರ ಬರ್ತದೆ. ಈ ಆಕಾರಕ್ಕೂ ಆ ಪದಕ್ಕೂ ಇರತಕ್ಕಂಥ ಸಂಬಂಧ ಏನು ಅಂತ ನಮ್ಗೆ ಅರ್ಥ ಆಗೋದಿಲ್ಲ. ಆ ಆಕಾರವನ್ನು ಪ್ರತ್ಯಕ್ಷವಾಗಿ ನೋಡಲಿ, ಊಹಾತ್ಮಕವಾಗಿ ಭಾವಿಸಲಿ. ಆ ಕ್ಷಣದಲ್ಲಿಯೇ ನಮ್ಮ ಮನಸ್ಸಿನ ಮೇಲೆ ಏನಾಗ್ತದೆ, ಕುದುರೆಯ ಆಕಾರವು ಮುದ್ರೆಗೊಂಡು ಆಕಾರ ನಮಗೆ ಕಾಣಿಸ್ಬಿಡುತ್ತೆ. ಕೇವಲ ಆ ಥರ ಭಾವನೆ ಮಾಡಿದ ಕೂಡಲೇ ಕುದುರೆ ಕಾಣಿಸ್ಬಿಡುತ್ತೆ ಮನಸ್ಸಿನಲ್ಲಿ. ಕುದುರೆ ಕಾಣಿಸಿದ ಕೂಡಲೇ ನಮಗೆ ಅದರ ಆಕಾರ ಮುದ್ರೆ ಪೂರ್ತಿ ಮನಸ್ಸಿನಲ್ಲಿ ಮುದ್ರೆ ಆಗ್ಬಿಡುತ್ತೆ. ಮನಸ್ಸು ಒಂದು ಪ್ರಕಂಪನಕ್ಕೆ ಒಳಗಾಗ್ತದೆ. ಅಂದರೆ ಅದನ್ನು ನೋಡ್ದಂಗೆ ಒಂದು ಪ್ರಕಂಪನಕ್ಕೆ ಒಳಗಾಗ್ತದೆ. ಆ ಪ್ರಕಂಪನವು ಅಂದರೆ ಒಂದು ವೈಬ್ರೇಷನ್ನು, ಶರೀರದಲ್ಲಿ ಒಂದು ವೈಬ್ರೇಷನ್ನು. ಕೇವಲ ಕುದುರೆ ಅಂತಲ್ಲ, ಯಾವ ಪದಾರ್ಥಗಳನ್ನು ನಾವು ನೋಡಿದಾಗ ಜ್ಞಾಪಿಸ್ಕೊಂಡು, ಆನೆ ನೋಡಿದಾಗಲೂ ಹಾಗೆ ಅನಿಸುತ್ತೆ ನಮಗಲ್ವೇ? ಹಾಗೆ ಈ ಪ್ರಕಂಪನವು ಶರೀರದಲ್ಲಿರ್ತಕ್ಕಂಥ ಶರೀರ ಅಗ್ನಿಯನ್ನು, ಶರೀರಾಗ್ನಿ ಉತ್ತೇಜನಗೊಳಿಸುತ್ತದೆ.
ಒಳಗಿರ್ತಕ್ಕಂಥ ಅಗ್ನಿ ಇದೆಯಲ್ಲ, ಉತ್ತೇಜನ ಆಗ್ತದೆ. ಶರೀರಾಗ್ನಿ ಎಂಬ ವೈದಿಕ ಸಾಂಕೇತಿಕ ಪದಕ್ಕೆ ಇಂದಿನ ಪರಿಭಾಷೆಯಲ್ಲಿ ಶಾರೀರಿಕ ವಿದ್ಯುತ್ ತರಂಗಗಳೆಂದು ನಾವು ಅರ್ಥ ಮಾಡೋದು. ಶಾರೀರಿಕ ವಿದ್ಯುತ್ ತರಂಗಗಳು ಉತ್ಪತ್ತಿ ಆಗುತ್ತೆ ಶರೀರದಲ್ಲಿ, ಹಾಗೆ ಮಿಂಚು ಬಿಡುತ್ತೆ, ಶರೀರ ಪೂರ್ತಿ ಮಿಂಚು ಬಿಡುತ್ತೆ. ಅಗ್ನಿಯು ಶರೀರದಲ್ಲಿರ್ತಕ್ಕಂಥ ವಾಯುವನ್ನು ಹಿಗ್ಗಿಸ್ತಾ ಇದೆ. ಉಷ್ಣೋಗ್ರತೆಯು ಹೆಚ್ಚಿದಾಗ ವಾಯುವು ಹಿಗ್ಗುವುದು ಸಹಜವೇ ಅಲ್ವೇ? ಅದನ್ನು ಯಾವಾಗಲೂ ಹಿಗ್ಗಿಬಿಡುತ್ತೆ. ಈ ಶರೀರದ ವಾಯುವು ಸೂಕ್ಷ್ಮವಾಯು ಆದ್ದರಿಂದ ಇದಕ್ಕೆ ಉಂಟಾಗುವ ಹಿಗ್ಗುವಿಕೆಯು ಕ್ರಿಯಾರೂಪವಾಗಿ ಮಾತ್ರ ವ್ಯಕ್ತವಾಗ್ತಾ ಇದೆ, ಹೊರಗೆ ಮಾತ್ರ ವ್ಯಕ್ತ ಆಗ್ತಿದೆ. ಹಿಗ್ಗಿದ ಶರೀರ ವಾಯು ವಾಯುವು ತನ್ನೊಡನೆ ಅಂಟಿಕೊಂಡಿರ್ತಕ್ಕಂಥ ಪ್ರಾಣಶಕ್ತಿಯನ್ನು ಸ್ಪಂದನಕ್ಕೆ ಒಳಪಡಿಸ್ತಾ ಇದೆ. ಈ ಪ್ರಾಣಶಕ್ತಿಯು ಮೂಲಾಧಾರದಲ್ಲಿ ನಿದ್ರಿತವಾಗಿರ್ತಾ ಇದೆ, ಮೂಲಾಧಾರದಲ್ಲಿದೆ. ಇದು ವ್ಯಾಕೋಚಿತ ಅಂತ ಹಿಗ್ಗಿದ ವಾಯುವಿನಿಂದ ಪ್ರೇರಿತವಾಗಿ ಚಲನೆಯನ್ನು ಹೊಂದುತ್ತಿದ್ದಂತೇನೆ ಭಾವರೂಪದಲ್ಲಿರ್ತಕ್ಕಂಥ ಶಾರೀರಿಕ ವಿದ್ಯುತ್ ತರಂಗಗಳು ಶಬ್ದ ವಿದ್ಯುತ್ ತರಂಗಗಳಾಗಿ ಪರಿವರ್ತನೆ ಹೊಂದವೆ ಹೊಂದುತ್ತಾ ಇರ್ತವೆ. ನಾವು ಉಸಿರು ತಗೊಂಡು ಅದಕ್ಕೆ ಪ್ರಾಣಾಯಾಮ ಮಾಡ್ತಕ್ಕಂಥದ್ದು. ಉಸಿರು ತಗೊಂಡು ಉಸಿರು ಬಿಡ್ತಾ ಧ್ಯಾನ ಮಾಡ್ತಾ ಇದ್ದಾಗ ಮೂಲಾಧಾರದಲ್ಲಿ ವಿದ್ಯುತ್ ಶಕ್ತಿ ಉಂಟಾಗಿ ಪೂರ್ಣ ರೂಪದಲ್ಲಿ ಶರೀರದೆಲ್ಲ ಹರಿದಾಡುತ್ತೆ. ಅಂದರೆ ಈ ಮೂರಾ ಮೂಲಾಧಾರದಲ್ಲಿಯೇ ಪ್ರಾರಂಭವಾದ ಈ ಶಬ್ದ ವಿದ್ಯುತ್ ತರಂಗಗಳು, ಶಬ್ದದ ಜೊತೆಗೆ ಬೆಳಕು ಇರುತ್ತೆ, ಎಲೆಕ್ಟ್ರಾನಿಕ್ದ ತತ್ವವೂ ಇರುತ್ತೆ ಅದರಲ್ಲಿ. ಕಂಠಸ್ಥಾನದಲ್ಲಿರ್ತಕ್ಕಂಥ ವಿಶುದ್ಧ ಚಕ್ರದ ಬಳಿ ಬರುವಷ್ಟರಲ್ಲಿ ಶರೀರ ವಾಯುವು ಅಲ್ಲಿಗೆ ಬಂದು ತಲುಪ್ತಾ ಇರ್ತದೆ. ಅಲ್ಲಿ ಶಬ್ದ ವಿದ್ಯುತ್ ತರಂಗಗಳು, ಶರೀರ ವಾಯು ಇವೆರಡೂ ಬೆರೆತು ಬಾಯಿಯ ಒಳಭಾಗದಲ್ಲಿರ್ತಕ್ಕಂಥ ವಿವಿಧ ಶಬ್ದೋತ್ಪತ್ತಿ ಸ್ಥಾನಗಳ ಜೊತೆ ಸಂಪರ್ಕವನ್ನು ಹೊಂದುತ್ತದೆ. ಈ ವಿದ್ಯುತ್ ತರಂಗಗಳು ವಾಯುವು ಜೊತೆಯಲ್ಲಿ ಒಳಗಿರ್ತಕ್ಕಂಥ ಶಬ್ದ ಉತ್ಪತ್ತಿ ತರಂಗಗಳ ಮೇಲೆ ಬೀಳ್ತದೆ. ಬಿದ್ದಾಗ ತತ್ಫಲಿತ ಅಲ್ಲಿಂದ ವಿವಿಧ ಧ್ವನಿಗಳು ಉತ್ಪತ್ತಿ ಆಗ್ತದೆ. ಈಗ ನನಗೆ ಬೀಳ್ತಾ ಇದೆ, ಉಸಿರಿನಿಂದ ಮೂಲಾಧಾರದಿಂದ ಹೋಗಿ ಅದು ವಿದ್ಯುತ್ ಕಣಗಳಲ್ಲಿ ಮೇಲೆ ಬಂದು ವಾಯು ಜೊತೆ ಸೇರಿಕೊಂಡು ಅಲ್ಲಿ ಆ ವಿದ್ಯುತ್ ಕಣಗಳ ಜೊತೆ ಶಬ್ದ ಉತ್ಪತ್ತಿ ಆಗ್ತಾ ಇದೆ. ಶಬ್ದ ಉತ್ಪತ್ತಿ ಆಗುವಾಗ ಬೇರೆ ಬೇರೆ ಶಬ್ದಗಳನ್ನು ಮಾಡ್ತಾ ಇದ್ದೀವಿ. ಆ ಆ ಇ ಈ ಉ ಊ ಅಂತ ಶಬ್ದಗಳು ಮಾಡ್ತಾ ಇದ್ದೀವಿ. ಹಾಗೆ ಶಬ್ದೋತ್ಪತ್ತಿಯ ಈ ಪ್ರಕ್ರಿಯೆಯ ವೈಜ್ಞಾನಿಕ ವಿವರಣೆಯನ್ನು ವ್ಯಾಸ ವ್ಯಾಸಶಿಕ್ಷಾ ಎಂಬ ಗ್ರಂಥದಲ್ಲಿ ವ್ಯಾಸ ಭಗವಾನರು ಹೇಳಿದ್ದಾರೆ. ಇದನ್ನು ವ್ಯಾಸಶಿಕ್ಷಾ ಅಲ್ಲಿಗೆ ಹೋಗಿ ಓದಿದರೆ ನಾವು ಮಾತ್ರ ಯೋಗಾಭ್ಯಾಸಕ್ಕೆ ತುಂಬ ಹತ್ತಿರ ಇರ್ತಕ್ಕಂಥದ್ದು ಈ ಶಿಕ್ಷಣ ಗ್ರಂಥ. ಅಲ್ಲಿ ಹೋಗಿ ನಾವು ಓದಿದಾಗ ಮಾತ್ರ, ಅಲ್ಲಿಗೆ ಪರಿಶೀಲನೆ ಮಾಡಿದಾಗ ಅದು ಗೊತ್ತಾಗುತ್ತದೆ. ಹೀಗೆ ಭಾವಾತ್ಮಕವಾದ ದೇವತೆಯನ್ನು ಭಕ್ತನೊಬ್ಬನು ಮನಸ್ಸಿನಲ್ಲಿ ಭಾವನೆ ಮಾಡಿಕೊಂಡಾಗ, ಭಾವನೆ ಮಾಡಿಕೊಂಡ ಆ ದೇವತೆಯಲ್ಲಿನ ಶಕ್ತಿ ವಿಶೇಷಣವನ್ನು ಆಧರಿಸಿ ಭಾವನೆ ಮಾಡಿಕೊಳ್ತಕ್ಕಂಥ ವ್ಯಕ್ತಿಯ ಮೂಲಾಧಾರದಲ್ಲಿ ವಿವಿಧ ಶಬ್ದ ವಿದ್ಯುತ್ತು ತರಂಗಗಳು ಉತ್ಪನ್ನವಾಗ್ತಾ ಇವೆ. ನಂತರ ಅವು ಆ ವ್ಯಕ್ತಿಯ ವಿಶುದ್ಧ ಚಕ್ರದಲ್ಲಿ ಪ್ರಸ್ಫುಟ ಮಂತ್ರಾಕ್ಷರಗಳಾಗಿ ವ್ಯಕ್ತವಾಗ್ತಾ ಇವೆ. ಈ ವಿಧವಾಗಿ ನೋಡಿದಾಗ ಭಾವಿಸಲ್ಪಡುವ ದೇವತೆಗಳು ಉದ್ಭವಿಸುವ ವರ್ಣ ಪರಂಪರೆಗೂ ಅವಿನಾಭಾವ ಸಂಬಂಧ ಇರ್ತದೆ ಎಂಬುದು ನಮಗೆ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ಆದ್ದರಿಂದ ಈ ಮಂತ್ರಾಕ್ಷರಗಳೇ ಆ ದೇವತೆಗಳ ಮೂಲ ಆಕಾರ ಎಂದು ವೇದಗಳು ಪ್ರತಿಪಾದನೆ ಮಾಡಿವೆ. ಆದರೆ ಈ ವಿಧವಾದ ಮಂತ್ರಾಕ್ಷರಮಯವಾಗಿರ್ತಕ್ಕಂಥ ದೇವತಾ ಸ್ವರೂಪವನ್ನು ತಿಳಿದುಕೊಳ್ಳಬೇಕಾದರೆ ಯೋಗದಿಂದ ಪರಿಶುದ್ಧಗೊಂಡಿರ್ತಕ್ಕಂಥ ಹೃದಯವು ನಮಗಿರಬೇಕಾಗ್ತದೆ. ಅಂತಹ ಪವಿತ್ರ ಹೃದಯಗಳೇ ಮಂತ್ರದ್ರಷ್ಟರು ಅವರೇ ಅವರುಗಳೇ ಹೇಳ್ತಾರೆ. ಅಂತಹ ಮಂತ್ರದ್ರಷ್ಟರು ಗಣೇಶ ತತ್ವವನ್ನು ಭಾವನೆ ಮಾಡಿಕೊಂಡಾಗ ಅವರಿಗೆ ಸ್ಫುರಿಸಿದ ಮೊಟ್ಟ ಮೊದಲನೇ ವರ್ಣ ಓಂಕಾರ. ಇದನ್ನು ಓಂ ಎಂದು ಬರೆ ಬರಿತಾ ಇದ್ದಾರೆ. ಓಂ ಅಂತ ಬರೀತಾರೆ. ಹೀಗೆ ಬಾಯಿ ಉಚ್ಚರಿಸುವ ಧ್ವನಿಗೆ ರೇಖಾರೂಪವಾಗಿ ಕೊಡತಕ್ಕಂಥ ಸಂಕೇತವೇ ನಮ್ಮ ಲಿಪಿ. ಲಿಪಿಯನ್ನು ಸಂಕೇತವನ್ನಾಗಿ ಇರಿಸುವ ಪ್ರಯತ್ನವೂ ನಡೆದಿರತಕ್ಕಂಥದ್ದು ದೇವಭಾಷೆಯಾದ ಸಂಸ್ಕೃತದಲ್ಲಿ ಮಾತ್ರ. ಸಂಸ್ಕೃತ ವರ್ಣಮಾಲೆಯ ಪ್ರಕಾರ ಪ್ರಣವವನ್ನು ಓಂ ಎಂದು ಬರೀತಾರೆ, ಬರಿಬೇಕು. ಆದರೆ ಪ್ರಣವಕ್ಕೆ ಪ್ರತ್ಯೇಕವಾಗಿ ಓಂ ಎಂಬ ಸಂಕೇತಾಕ್ಷರವಿದೆ. ಇದರಲ್ಲಿನ ಕೆಳಗಿನ ಅರ್ಧ ಚಂದ್ರ ಅರ್ಧಚಂದ್ರಾಕಾರವು ಗಣಪತಿಯ ಉದರವನ್ನು, ಬಲಗಡೆಯ ಕೊಂಬು ಆನೆಯ ಸೊಂಡಿಲನ್ನು ಸೂಚನೆ ಮಾಡ್ತಾ ಇದೆ. ನೀವು ಬರೆದು ನೋಡಿ ಗೊತ್ತಾಗುತ್ತೆ. ಹೀಗೆ ಗಜಾನನ ಸ್ವರೂಪವು ನಮಗೆ ಲಭಿಸ್ತಾ ಇದೆ. ಮಂತ್ರದ್ರಷ್ಟರಿಗೆ ಕಾಣಿಸಿದ ಇನ್ನೊಂದು ಗಣಪತಿ ಬೀಜಾಕ್ಷರವೆಂದರೆ ಗಮ್. ಇದನ್ನು ಸಂಸ್ಕೃತದಲ್ಲಿ ಗಮ್ ಎಂದು ಬರೀತಾರೆ. ಇದು ಆನೆಯ ಸೊಂಡಲಿನ ಪಕ್ಕ ಇರತಕ್ಕಂಥ ಒಂಟಿ ಒಂಟಿ ದಂತದಂತೆ ಕಾಣಿಸ್ತಾ ಇದೆ. ಅಂದರೆ ಏಕದಂತ ಸ್ವರೂಪ ಅಂತ ಹೇಳ್ತಾ ಇದೆ. ಇನ್ನೊಂದು ಬೀಜಾಕ್ಷರ ಲಂ. ಇದು ಮೂಲಾಧಾರ ಚಕ್ರದ ಬೀಜಾಕ್ಷರ. ಇದನ್ನು ಸಂಸ್ಕೃತದಲ್ಲಿ ಲಂ ಎಂದು ಬರೀತಾರೆ. ಇದು ಗಿಡ್ಡಾಗಿ ದಪ್ಪವಾಗಿ ಇರ್ತಕ್ಕಂಥ ರೂಪವನ್ನು ಸೂಚಿಸುತ್ತದೆ. ಆದ್ದರಿಂದ ಗಣಪತಿಗೆ ವಾಮನಃ ಇನ್ನೊಂದು ಹೆಸರು ಕೂಡ ಇದೆ ಎಂಬ ಹೆಸರು ಕೂಡ ಇದೆ. ಗಣಪತಿಯು ಪ್ರಣವ ಸ್ವರೂಪನು ಎಂಬುದು ಜಗತ್ ಪ್ರಸಿದ್ಧಿ. ಹಾಗೆ ಪ್ರಣವ ಸ್ವರೂಪ ವಿಚಾರವನ್ನು ನಾವು ಒಂದು ಸಣ್ಣ ಕೀರ್ತನೆ ರೂಪದಲ್ಲಿ ನಾವು ಹಾಡ್ಕೊಳ್ಳೋಣ.
ಪ್ರಣವ ಸ್ವರೂಪಂ ಫಣಿರಾಜ.
ಫಣಿರಾಜಭೂಷಂ ಅಣಿಮಾದಿ ಸಿದ್ಧಿಪ್ರದ ಶ್ರೀ ವಿಘ್ನರಾಜಂ. ಪ್ರಣವಸ್ವರೂಪಂ ಫಣಿರಾಜಭೂಷಂ ಅಣಿಮಾದಿ ಸಿದ್ಧಿಪ್ರದ ಶ್ರೀ ವಿಘ್ನರಾಜಂ. ಗಣರಾಜ ಯೋಗಿ ಗಣ ವಂದ್ಯಪಾದಂ ಗಣರಾಜ ಯೋಗಿ ಗಣ ವಂದ್ಯಪಾದಂ. ಪ್ರಣಮಾಮಿ ಗಿರಿಜಾ ಶಿವನಂದನಂದನಂ ಪ್ರಣಮಾಮಿ ಗಿರಿಜಾ ಶಿವನಂದನಂದನಂ. ಪ್ರಣವಸ್ವರೂಪಂ ಫಣಿರಾಜಭೂಷಂ ಅಣಿಮಾದಿ ಸಿದ್ಧಿಪ್ರದ ಶ್ರೀ ವಿಘ್ನರಾಜಂ. ಪ್ರಣವಸ್ವರೂಪಂ ಫಣಿರಾಜಭೂಷಂ ಅಣಿಮಾದಿ ಸಿದ್ಧಿಪ್ರದ ಶ್ರೀ ವಿಘ್ನರಾಜಂ. ಗಣರಾಜ ಯೋಗಿ ಗಣ ವಂದ್ಯಾಪಾದಂ ಗಣರಾಜ ಯೋಗಿ ಗಣ ವಂದ್ಯಾಪಾದಂ. ಪ್ರಣಮಾಮಿ ಗಿರಿಜಾ ಶ್ರೀ ಸಚ್ಚಿದಾನಂದಂ ಪ್ರಣಮಾಮಿ ಗಿರಿಜಾ ಶ್ರೀ ಸಚ್ಚಿದಾನಂದಂ. ಪ್ರಣವಸ್ವರೂಪಂ ಫಣಿರಾಜಭೂಷಂ ಅಣಿಮಾದಿ ಸಿದ್ಧಿಪ್ರದ ಶ್ರೀ ವಿಘ್ನರಾಜಂ. ಪ್ರಣವಸ್ವರೂಪಂ ಫಣಿರಾಜಭೂಷಂ ಅಣಿಮಾದಿ ಸಿದ್ಧಿಪ್ರದ ಶ್ರೀ ವಿಘ್ನರಾಜಂ.